ಈಗಷ್ಟೇ ನ- ನಡೆದಿರುವಂತಹ ನೀಟಲ್ಲಿ ತುಂಬಾ ವಿದ್ಯಾರ್ಥಿಗಳು ಫಿಸಿಕ್ಸ್ ಸಬ್ಜೆಕ್ಟ್ ತುಂಬಾ ಟಫ್ ಇತ್ತು, ತುಂಬಾ ಕಷ್ಟ ಇತ್ತು ಅಂತೆಲ್ಲ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಒಂದು ಎರಡು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ಇದು ಇವತ್ತು ಈ ಸಲ ಅಂತ ನೀಟಿನ ವಿಷಯ ಅಲ್ಲ, ಪ್ರತಿ ವರ್ಷದಲ್ಲೂ ಮಕ್ಕಳಿಗೆ ಫಿಸಿಕ್ಸ್ ಅಂತ ಹೇಳಿದಾಗ ನೀಟಲ್ಲಿ ಸ್ವಲ್ಪ ಕಷ್ಟ ಆಗೋದು ಸಹಜ. ಇದರ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ತುಂಬಾ ವಿದ್ಯಾರ್ಥಿಗಳು ಟೆಂತ್ ವರೆಗೆ ಫಿಸಿಕ್ಸ್ ನ ಒಂದು ಥಿಯರಿಟಿಕಲ್ ಸಬ್ಜೆಕ್ಟ್ ತರ ಓದಿರ್ತಾರೆ. But first P U C, second P U C ಅಥವಾ ಪ್ಲಸ್ ಒನ್ ಪ್ಲಸ್ ಟು ಬಂದಾಗ ನಮ್ಮ ಫಿಸಿಕ್ಸ್ ಸಬ್ಜೆಕ್ಟ್ ಏನಿದೆ ಅದು ಥಿಯರಿಟಿಕಲ್ ಸಬ್ಜೆಕ್ಟ್ಗಿಂತ ಜಾಸ್ತಿ ಅಪ್ಲಿಕೇಶನ್ ಪ್ರಾಬ್ಲಮ್ ಸಾಲ್ವಿಂಗ್ ಸಬ್ಜೆಕ್ಟ್ ಅಂತ ಟ್ರೀಟ್ ಮಾಡಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಅಥವಾ ದೊಡ್ಡ ಮಿಸ್ಟೇಕ್ ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ನೀಟ್ ಆಸ್ಪಿರೆಂಟ್ ಆಗಿದ್ದ ಕೂಡಲೇ ಅವರ ತಲೆಯಲ್ಲಿ ಏನ್ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ, ಮ್ಯಾಥ್ಸ್ is not important. ಇದು ತುಂಬಾ ದೊಡ್ಡ ತಪ್ಪು. ಯಾಕಂತ ಹೇಳಿದ್ರೆ, ನಿಮ್ಮ ಮ್ಯಾಥ್ಸ್ ಫಂಡಮೆಂಟಲ್ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಫಿಸಿಕ್ಸ್ ಅಲ್ಲಿ ನೀವು ಸಫರ್ ಆಗ್ತೀರಾ. ಯಾಕಂತ ಹೇಳಿದ್ರೆ, ಮ್ಯಾಥ್ಸ್ ಅಲ್ಲಿ ಬರುವಂತ ಬೇಸಿಕ್ ಟಾಪಿಕ್ಸ್ ಇರ್ಬೋದು, ಟ್ರಿಗ್ನಾಮೆಟ್ರಿ ಇರ್ಬೋದು, ಕೋಆರ್ಡಿನೇಟ್ ಜಾಮೆಟ್ರಿ ಇರ್ಬೋದು, ಕ್ಯಾಲ್ಕುಲಸ್ ಇರ್ಬೋದು, ಇದರ ಫಂಡಮೆಂಟಲ್ ಅಂಡರ್ಸ್ಟ್ಯಾಂಡಿಂಗ್ ನಿಮ್ದು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಫಿಸಿಕ್ಸ್ ಅಲ್ಲಿ ಕೈನಮ್ಯಾಟಿಕ್ಸ್, ಥರ್ಮೋಡೈನಮಿಕ್ಸ್ ಇದರಲ್ಲೆಲ್ಲ ನೀವು ತುಂಬಾ ಸಫರ್ ಆಗ್ತೀರಾ. ಅಂಡ್ ಇವತ್ತಿನ ದಿನ ತುಂಬಾ ಮಕ್ಕಳಿಗೆ ಅಥವಾ ತುಂಬಾ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂತಹ ಸಮಸ್ಯೆನೇ ಅದು. ಅವರು ಮ್ಯಾಥ್ಸ್ ನ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿ ಫಿಸಿಕ್ಸ್ ಈಸಿ ಆಗಬೇಕು ಅಂತ ಟ್ರೈ ಮಾಡ್ತಾರೆ. ಅದರಿಂದಾಗಿ ಓವರ್ ಆಲ್ ಅವರ ಫಿಸಿಕ್ಸ್ ಪರ್ಫಾರ್ಮೆನ್ಸ್ ತುಂಬಾ ಕಷ್ಟ ಆಗುತ್ತೆ, and as a result of which ಅವರ ಓವರ್ ಆಲ್ ನೀಟ್ ರಿಸಲ್ಟ್ ತುಂಬಾ ಕೆಳಗೆ ಬರುತ್ತೆ. ಬಟ್ ಆನ್ the contrary, ನಮ್ಮ ಸಿ ಎಫ್ ಎಲ್ ನಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತಂತಲ್ಲ, ನಮ್ಮ ಮಕ್ಕಳು ವಿದ್ಯಾರ್ಥಿಗಳು ಈ ವರ್ಷ ಅಂತಲ್ಲ, ಪ್ರತಿ ವರ್ಷ ಫಿಸಿಕ್ಸ್ ಅಲ್ಲಿ ಓವರ್ ಆಲ್ ಅವರ ಪರ್ಸೆಂಟೈಲ್ ಆಗಲಿ ಪರ್ಫಾರ್ಮೆನ್ಸ್ ಆಗಲಿ is always better compare to physics compare to chemistry or biology. ಇದರ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಾವು ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಜೊತೆ ಮ್ಯಾಥ್ಸ್ಗೂ ತುಂಬಾ ಫೋಕಸ್ ಕೊಡ್ತೀವಿ. ತುಂಬಾ ಫೋಕಸ್ ಕೊಡ್ತೀವಿ ಅಂತ ಹೇಳಿದ ಕಾರಣಕ್ಕೆ ಅದನ್ನ ಜೆ ಅಡ್ವಾನ್ಸ್ ಲೆವೆಲ್ ಅಥವಾ ತುಂಬಾ ಹೈ ಲೆವೆಲ್ ಅಪ್ಲಿಕೇಶನ್ ಲೆವೆಲ್ ಅಲ್ಲಿ ಮಾಡಲ್ಲ. ಎನ್ ಸಿ ಆರ್ ಟಿಗಿಂತ ಸ್ವಲ್ಪ ಮೇಲೆ ಲೆವೆಲ್ ಅಲ್ಲಿ ಮಾಡಿದಾಗ ಏನಾಗುತ್ತೆ, ಅವರ ಫಂಡಮೆಂಟಲ್ ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಥ್ಸ್ ಇದು ಏನಿರುತ್ತೆ ಅದು ಬೆಟರ್ ಆದಾಗ ಅವರ ಫಿಸಿಕ್ಸ್ ನ್ಯಾಚುರಲಿ ಅವರಿಗೆ ಈಸಿ ಆಗುತ್ತೆ. And that is the main reason why at C F A L our students have consistently performed really well in physics. And that is why I am telling you, as NEET aspirants, you need to understand that only focusing on subjects bi- like biology and chemistry is not going to help you. You have to give equal focus on physics. ಯಾಕಂದ್ರೆ ಇನ್ನೊಂದು ಏನ್ ವಿಷಯ ಅಂತ ಹೇಳಿದ್ರೆ, ತುಂಬಾ ವಿದ್ಯಾರ್ಥಿಗಳು ಓ ನೀಟಲ್ಲಿ fifty percent of the questions comes from biology ಅಂತ ಹೇಳಿ ಬರೀ ಬಯಾಲಜಿ ಓದ್ತಾ ಇರ್ತಾರೆ. ನೋ, ಅದರಲ್ಲಿ ನಿಮ್ಮ ಓವರ್ ಆಲ್ ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆ ಬರುತ್ತೆ. Of course, you have to definitely give more focus to biology and chemistry, but also you need to understand that ನೀವು ಫಿಸಿಕ್ಸ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು. At the end of the day, if you have to do well in physics, you have to understand that your basic mathematics has to be strong. So with all these things, ನನಗೆ ನಾನೀಗ ಇವತ್ತು ಏನು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಸಿ ಎಫ್ ಎಲ್ ನಲ್ಲಿ ಯಾರು ನೀಟ್ ಟ್ವೆಂಟಿ ಟ್ವೆಂಟಿ ಫೈವ್ನ ಬರೆದು ಅಷ್ಟು ಒಳ್ಳೆ ಮಾರ್ಕ್ಸ್ ಬರಲ್ಲ ಅಂತ ಅನ್ಕೊಂಡಿದ್ದೀರಾ, ಇದನ್ನ ಬೇಜಾರು ಮಾಡ್ಕೊಳ್ಳುವಂಥ ವಿಷಯ ಟೈಮ್ ಅಲ್ಲ. You can still prepare well and succeed in NEET in NEET twenty twenty six. And in regard to that, ನಮ್ಮ ಸಿ ಎಫ್ ಎಲ್ ನಲ್ಲಿ we are announcing the C F L's NEET Repeaters program for NEET twenty twenty six, wherein we train the students for these subjects, that is physics, chemistry and biology, the C F L way, where ನಿಮ್ಮ ಫಿಸಿಕ್ಸ್ಗೂ ನಾವು ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ತೀವಿ by focusing a bit on mathematics and strengthening your mathematical concepts as well, due to which you can definitely we can definitely ensure that you will score really well in NEET twenty twenty six. So why wait? Come and enroll yourself in the C F L's NEET Repeaters program for NEET twenty twenty six.